ದಿವ್ಯಾರ ಚರಣ ಕಮಲಲ್ಲಿ ಶ್ರೀ ಸತಸತ ಕೋಟಿ ಪ್ರಣಾಮ ಸಲ್ಲಿಸುತ್ತಾ, ಅದರಂತೆ ಮಠದೊಳಗೆ ಭಾಗಿಯಾಗುವಂಥ ಮಠದ ಬಹಳ ಕುಳಿತಿರುವ ಭಕ್ತರ ಭಾವವಾಗಿದ್ದಂಥ ಆ ಚೈತನ್ಯ ಸ್ವರೂಪಕ್ಕೆ ಶರಣಾರ್ಥಿ, ಶಿವ ಶರಣಾರ್ಥಿ, ಶರಣಾರ್ಥಿ. ಇವತ್ತಿನ ಮಹಾಮಠದ ವಿಷಯ ಇವತ್ತಿನ ಮಹಾಮಠದ ವಿಷಯ ಸಾಧು ಅಂದ್ರೆ ಹೆಂಗ, ಸಾಧು ಹೇಗಿರ್ಬೇಕು. ಇದು ಮಾತಾ ಮೊದಲಿಗೆ ಮಾತಾಡಿದ್ರು, ಒಂದು ಮಾತು ಬಂತು. ಸಾಧು ಅಂದ್ರೆ ಹೆಂಗ, ಸಾಧು ಹೆಂಗಿರ್ಬೇಕು ಅಂತ ವಿಷಯ ಹೇಳ್ರಿ ಅಂತ ಹೇಳಿದ್ರು. ಸುಗಂಧವಾದ ಜೀವನ, ಸುಂದರವಾದ ಜೀವನ, ಅನಂತ ಅಪರಂಪಾರ ಮಹಾಂತ ಸಾಕ್ಷಾತ್ ಪರಬ್ರಹ್ಮ ಪರಮಾತ್ಮ ಜ್ಯೋತಿ ಸ್ವರೂಪ ನಾವು ನೀವೆಲ್ಲ ಜನ್ಮ ಸಿಕ್ಕ್ಯದ. ನಮ್ಮಂಥ ಭಾಗ್ಯವಾನ್ ಯಾರೂ ಇಲ್ಲ. ಈ ಜನ್ಮಕ್ಕೆ ಬಂದು ಭಾಗಿಯಾಗಿದ್ದೀವಿ. ಈ ಜನ್ಮದೊಳಗೆ ಏನಾಗಬೇಕು ಆಗಂತ ಜ ಇದು ವಸ್ತು ಈ ಜೀವಾತ್ಮ. ಇವತ್ತು ನಮ್ಮ ಕಣ್ಣಿಗೆ ಎಷ್ಟು ಮಂದಿ ಕಾಣತಾವ ಹರಗುರು ಚರಮೂರ್ತಿ. ಇವತ್ತಿನ ಇವತ್ತಿನ ಸಮರ್ಥ ಇವತ್ತಿನ ಹರಗುರು ಚರಮೂರ್ತಿ ಯಾರು ಆಗೋಗ್ಯಾರಲ್ಲ ಅವರೆಲ್ಲ ಅವರೆಲ್ಲ ಇದೇ ಕಾರಣಕ್ಕೆ ಇದೇ ಜನ್ಮದ ಹೊರತಪ್ಪ ಈ ಜನ್ಮದಾಗಿಲ್ಲ. ಅರ್ಥಾತ್ ಸಾಧು ಅಂದ್ರೆ ಏನು? ನಾವು ಒಟ್ಟಾರೆ ಹೇಳ್ಬೇಕಾದ್ರೆ ನಮ್ಮ ಜೀವನಕ್ಕೆ ನಾವು ನಮ್ಮ ಜೀವನಕ್ಕೆ ಯಾಕೆ ಬಂದೇವು ಗೊತ್ತು, ನಮಗೆ ಯಾಕೆ ಬಂದೇವು ಅಂತ ಕೇಳಿದ್ರೆ ನಮ್ಮ ಮದುವೆ ಮಾಡ್ಕೋಬೇಕು, ಮಕ್ಕಳು ಹಡಿಬೇಕು, ಮನೆ ಕಟ್ಟಬೇಕು, ಹೊಲ ತಪ್ಪಬೇಕು, ಮಾತು ಮುಗೀತು, ಇದಕ್ಕೆ ಬಿಟ್ಟು ಪೈ ಇಲ್ಲ ಅಂತೀವಿ. ಎಲ್ಲ ಹೊತ್ತು ಹೊಡೆದಾಗ ಇಟ್ಟು ಕೇಳಿದ್ರೆ ಉಮ್ಮರ್ ಹೋಗ್ತಾನೆ, ಈಟೇ ಕೇಳ್ತೀವಿ, ಈಟೇ ಹೇಳ್ತಾವೆ, ಇದು ಬಿಟ್ಟು ಪೈ ಮಾತೇ ಬರ್ತದೆ. ಹೊರತ ಜೀವನದೊಳಗೆ ನಾವು ಮಾನವ ಜನ್ಮ ಸಿಗದೆ ಬಹಳ ಮುಷ್ಕಿಲ್ ಬಾತ. ಸಿಕ್ಕದಕ್ಕೆ ಇದಕ್ಕೆ ಬಹಳ ಸವಿಬೇಕು. ನಾವು ಯಾವ ಯೋನಿದಾಗ ಇದ್ದೇವೋ ಹರ ಜನ್ಮದೊಳಗೆ ನಾವು ಪರಮಾತ್ಮ ಇದೇ ಬೇಡಿದೇವಿ, ಹೇ ದಾತ ಹೇ ನಾಥ, ನಾವು ಮಾನವ ಜನ್ಮ ಕೊಡು, ಹುಟ್ಟು ಸಾವಿಂದ ಪರೆ ಐತೆ, ಮುಕ್ತಿ ಐತೆ, ನಾವು ಹುಟ್ಟು ಸಾವಿಂದ ಬೇಡ ಬೇಡ, ಮಾನವ ಜನ್ಮ ಕೊಡುವಲ್ಲಿ ಮುಕ್ತಿ ದ್ವಾರದ ಜನ್ಮ ಸಾರ್ಥಕ ಮಾಡ್ಕೋತೆ. ಪುನಪಿ ಜನನಂ ಪುನಪಿ ಮರಣಂ, ಜೀವನ ಮತ್ತೆ ಹುಟ್ಟುಟ್ಟು ಸಾಯೋದು ದುಃಖ ಭೋಗಿಸೋದು ಬೇಕಾಗಿಲ್ಲ. ಒಂದೇ ಪೈಕಿ ನಮ್ಮ ಜೀವನ ಸಾರ್ಥಕ ಮಾಡ್ಕೋತ ಪರಮಾತ್ಮ ಅಂತ ಹಗಲು ರಾತ್ರಿ ಇದು ಒಂದೇ ಸಾ ಧ್ಯಾನ ಇರ್ತಕ್ಕೆ ನಂಗೆ ಮಾನವ ಜನ್ಮ ಕೊಡು.
ಯಾವಾಗ ನಾವು ಮಾನವ ಜನ್ಮ ಸಿಗ್ತದೋ ಭಗವಂತ ಹಿಂಗೆ ಹಸ ಹಿಂಗೆ ಮಾಡ್ಯಾರ ಅಂತ ಕೇಳಿದ್ರೆ ಇಡೀ ಮೋಹ ನಮಗೆ ಕಣ್ಣಿಗೆ ಹಾಕಕ್ಕೆ ನಟ್ ಮಾತು ಮುಗೀತು. ಎತ್ತಿನ ನೆನಪಿಲ್ಲ ನಮಗೆ ಗೊತ್ತು. ಯಾಕೆ ಬಂದೇವ್ ಕುನ ಇಲ್ಲ, ಯಾಕೆ ಬಂದೇವ್ ಕುನ ಇಲ್ಲ, ಜಗ ಏನದ, ಜಗ ನನಗೇನು ಸಂಬಂಧದ, ಜಗ ನನಗೇನು ಸಂಬಂಧದ, ಯಾಕೆ ಜ ಎನ್ನಾಗಿ ಬಿಟ್ಟು ಬಂದಿದ, ಜಗದ ನನ್ನ ಮಹತ್ವ ಏನದ, ಇದು ಯಾಕೆ ನೆನಪಿಗೆ ನಮ್ಗೆ? ಇದರ ಮಹತ್ವ ನಾವು ಇಕ್ಕಿಲ್ಲ, ಇದರ ಮಹತ್ವ ನಮ್ಗೆ ಗೊತ್ತೇ ಆಗಿಲ್ಲ, ಇದನ್ನು ತಿಳಿದು ನೋಡಿಲ್ಲ, ತಿಳ್ಕೊಳೋ ತೇಮೆ ಬಿದ್ದಿಲ್ಲ, ಅದು ನಮ್ಮ ಮೇಲೆ ಸೋಂಚೆ ಬಂದಿಲ್ಲ. ಬಂತು ಬಾಲ್ಯಾವಸ್ಥೆ, ಬಂತು ಯೌವನಾವಸ್ಥೆ, ಬಂತು ಮುಪ್ಪಿನ ವ್ಯವಸ್ಥೆ, ಆಯ್ತು ಮುಗೀತು ಮಾತು ಖತಮ. ಜನ್ಮದ ಸಾರ ಗೊತ್ತೇ ಇಲ್ಲ, ಜನ್ಮ ನಮ್ಗೆ ಗೊತ್ತಿಲ್ಲ. ನಾ ಏನು ಕೇಳ್ದೆ, ಏನು ಏನು ಕೇಳಕ್ಕೆ ಬಂದಿದ, ಏನು ಮಾಡಕ್ಕೆ ಬಂದೆ ನೆನಪಾಗ್ಯದ. ನಾವು ಜೀವನದಾಗ ಕಣ್ಣಿನ ಮಟ್ಟಿಂದ ಮಾಡತ್ತಿದ, ಕಣ್ಣಿಗೆ ಎಷ್ಟು ಕಾಣೋದು ಆಟವು ಆಟ ಪ್ರಾಪ್ತಿ ಮಾಡಕ್ಕೆ. ಇದು ಹ್ಯಾಂಗದ ಅಂತ ಕೇಳಿದ್ರೆ ಮನಸ್ಸು ಕುದುರಿದ್ದ ಪ್ಲೇಯರ್ ಇಲ್ಲ. ಬಟ್ ಪ್ರಾಪ್ತಿ ಮಾಡ್ಬೇಕಂದ್ರೆ ಕಲಿಯಾಕ ಹೋದ್ರೆ ಒಂದೇ ಒಳ್ಳೆ ಸಾಧ್ಯ ಇಲ್ಲ. ಹೌದು, ಕುದುರೆ ಬರ್ ಬಂದು ದಮ್ ಬರಲ್ಲ ಓಕೆ, ಆದ್ರೆ ಅದಕ್ಕೆ ಕಾಳು ಭೀ ಹಂಗೆ ಹಾಕ್ಬೇಕಲ್ಲ, ಕಾಳು ಭೀ ಹಂಗೆ ಹಾಕ್ಬೇಕಲ್ಲ. ಈ ಮನುಷ್ಯ ಹೆಂಗದು ಹಂಗೆ ಮನ್ ಇದು ಹೆಂಗದ ಅಂತ ಕೇಳಿದ್ರೆ ಭಾವ ಮನಸ್ಸು ಹೆಂಗೆ ಓಡ್ತಂತ ಕೇಳಿದ್ರೆ ಇದಕ್ಕೆ ಈಗ ನಮ್ದು ಈಗ ಇವತ್ತಿನ ಸಮಯದೊಳಗೆ ಕರೆಂಟ್ಗಿಂತ ಫಾಸ್ಟ್, ಕರೆಂಟಿಗೆ ಒಂದು ಬಟನ್ ಹಾಕೋಣ ಕಪ್ಪಂದು ಇವತ್ತು ನಾನೇ ಕರೆದಾಗ ಕರೆಂಟ್ ಅವ್ರು ಹಾಕ್ದಂದ್ರೆ ಇವತ್ತು ಮುಗಿದ ಸೆಕೆಂಡ್ದಾಗ ಇಲ್ಲಿ ಬರ್ತವೆ. ಹಂಗೆ ಅದರಂತೆ ಮನಸ್ಸು ಅಷ್ಟು ಫಾಸ್ಟ್ ಅದ. ಕಣ್ಣಿಗೆ ಏನು ಕಾಣ್ತದ ಬೇಕು ನನಗೆ, ಕಣ್ಣಿಗೆ ಏನು ಕಾಣಿಸ್ತದ ಬೇಕು, ನಮ್ಮ ಕಣ್ಣಿಗೆ ಏನು ಕಾಣಿಸ್ತದ ಬೇಕು, ನಾವು ಅಷ್ಟು ಹತ್ರ ಹೋಗ್ತೀವಿ ಜೀವನ. ಇದ್ರಾಗೆ ಬೇಕು ಬೇಕಂಬ ಇದ್ರಗೊಳದಾಗ ನಾವು ಜೀವನದಾಗ ಮಾಡಿ ಹೋಗಿದ್ದೇವೆ, ಕಳೆದು ಹೋಗಿದ್ದೇವೆ. ಬೇಕಂಬ ವಸ್ತು, ಕಣ್ಣಿಗೆ ಕಾಣಿಸಿದ ವಸ್ತು ಬೇಕು ಬೇಕು ಅಂದ್ರೆ ತಗೊಂಡ್ರೆ ನಾವು ಏನು ಮಾಡ್ತೇವೆ, ಅಲ್ರ ಸೋಚ್ ಮಾಡ್ಬೇಕಲ್ಲ. ಬೇಕಂತ ತಗೊಂಡಿದ್ದೇವೆ, ಜಿದ್ದಾಡಿ ಜಗಳಾಡಿ ಭಕ್ತಿ ಮಾಡಿ ಬೇಕಂತ ತಗೊಂಡಿದ್ದೇವೆ, ತಗೊಂಡು ಹೋದೇವೆ ಇಲ್ಲಿ ಜೀವನಕ್ಕೆ, ಅದು ಬೇಕಲ್ಲ. ಅದರ ಸೋಚ್ ಮಾಡಿಲ್ಲ. ಯಾರು ಭೀ ಆ ಸೋಚ್ ನಮ್ಮ ಜೀವನದಾಗ ಯಾವಾಗ ಇಕ್ಕೇಲಿ ಇಕ್ಕೇ ಇಲ್ಲ. ಯಾವಾಗ ಈಟಲ್ಲಿ ತಗೊಂಡಿದ ಜೀವನಕ್ಕೆ ನಾ ಏನು ಬೇಕಿದ್ದ ಸಿಕ್ಕದ ನನಗೆ ತಗೊಂಡು ಹೋಗೋದಿಲ್ಲ ಅಂತ ಎಂದೂ ಸೋಚ್ ಮಾಡಿಲ್ಲ. ನಾ ಯಾಕೆ ಬಂದಿದ್ದೆ, ನನ್ನ ಕಾರಣ ಯಾಕದ, ನನ್ನ ಜನ್ಮ ಯಾಕೆ ಬಂದಂತಿದ್ದು ನಾನು ಗೊತ್ತೇ ಮಾಡ್ಕೊಂಡಿಲ್ಲ. ಇವೆರಡು ತೀ ಸಿಕ್ಕಿನ ತೀಚಲಿಗೆ ಒಯ್ಯದ ನಂಗೆ ಇದು ನೆನಪು ಬಂದಿಲ್ಲ, ನಾ ಯಾಕೆ ಬಂದೆ ಅಂತ ತಿಳ್ಕೊಂಡಿದ್ದೆ ಎಂದು ತಿಳಿದಿಲ್ಲ. ಇವು ಎರಡು ತಿಳಿತು ಜೀವನ ಜೀವನ ಧನ್ಯ ಆಗೋಯ್ತಿತ್ತು. ಈ ತಿಳಿದ ಜೀವನ ಫೀಲ್ ಆಗಿದ್ದೀವಿ. ಯಾವ ಗುಡಿಗೆ ಸುತ್ತಾಕ್ರಿ ಸುತ್ತ ಹಾಕ್ರಿ, ಯಾವ ಗುಡಿಗೆ ಸುತ್ತಾಕ್ರಿ ಸುತ್ತ ಹಾಕ್ರಿ, ಎಲ್ಲಿ ಹೋದ್ರೆ ಏನಿಲ್ಲ, ಏನು ತಪ್ಪಿಲ್ಲ. ನೀವು ನಿನ್ನೆ ತಿಳಿದ ಜಗ ತಿಳ್ಕೊಂಡು ಏನು ಮಾಡ್ತೀವಿ? ನಮ್ಮೊಳಗೆ ಒಳಗಿದಂಥ ಹುಳಿ ಹೋಳಿಗೆ ಇಲ್ಲ ಅಂದ್ರೆ ಜೀವನದೊಳಗೆ ಲಿಂಬಕಾಯಿ ಈಗ ತಮಗೆ ಕತೆ ಕುಣದಿರ್ಬೇಕು. ಯಾರೋ ಒಬ್ರು ಯಾತ್ರೆ ನಡೆದಂತ ಹೋಗೋ ಟೈಮ್ನಾಗ ಅಯ್ಯ ನಾ ಭಾಳ ಗರೀಬ್ ಸಂಸಾರದ ರೀ, ಶಾಣೆ ಬಿದ್ದ ಹಂಗೆ ಬಿದ್ದ ಹಿಂಗೆ ಬಿದ್ದ, ಈಗ ನಾವೇನು ನಂಗೆ ಬರೋದಾಗಲ್ಲ ನಿಮ್ಕೋರಿ, ನೀವು ಎಲ್ಲಿ ಕಾಯಿ ಬೀಳ್ತೀರ ಅದಕ್ಕೆ ದರ್ಶನ ಮಾಡಿಸ್ಕೊಂಬರ್ರಿ ನಾವು.
ಎಲ್ಲ ಯಾವ ದೇವಸ್ಥಾನಕ್ಕೆ ಹೋಗಿದ್ವು, ಎಲ್ಲ ಹೋಗಿದ್ದು, ಹೋಯಪ್ಪ ಲಿಂಗಕ್ಕೆ ಹಚ್ಚಿದ್ರು, ಲಿಂಗಕ್ಕೆ ಹಚ್ಚಬೇಕು, ಎಲ್ಲಿ ಯಾವ ಎಲ್ಲಿ ಕಾಲು ಬೀಳ್ತಾವ ಹಚ್ಬೇಕು, ತಗೊಂಡ್ಬರ್ಬೇಕು. ಲಾಸ್ಟ್ ಬಿಡ್ದಾಗ ವಾಪಸ್ ಬಂದು ಒಂದು ತಿಂಗಳಾಯ್ತು, ಒಡ್ ನೋಡಿದ್ರೆ ಮತ್ತೆ ನಿಮಿಕ ಹುಳಿನೇ ಆಯ್ತು, ಸರಿಯಾಗಿಲ್ಲ. ತನ್ನ ಕರ್ಮ ಫಲ ಎಂದೂ ಬಿಡ್ಲಕ್ ಸಾಧ್ಯ ಇಲ್ಲ. ಕರ್ಮ ಮಾಡಿ ಭೋಗಿಸ್ಬೇಕಾಯ್ತು, ಪಾಪ ಮಾಡಿ ನಾನು ಅಪ್ಪಿ ತಪ್ಪಿಲ್ಲ, ಭೋಗಿಸ್ಬೇಕಾಗ್ಯದ, ಎಂದೂ ತಪ್ಪಿಲ್ಲ. ರಾತ್ರಿ ಉಂಡೆ ಹತ್ರ ಹೋಗ್ಬೇಕಾಗ್ಯದ ಕಂಪಲ್ಸರಿ, ಸಾಧ್ಯ ಇಲ್ಲ. ಈ ಲೋಕ ಹಿಂಗದ ಅಂತ ಕೇಳಿದ್ರೆ ಹುಳಿ ನಮ್ಮ ಕರ್ಮ ಹೆಂಗದ ಕರ್ಮ ಅನುಸಾರ ಫಲ ಕೊಡ್ತು ಹೊರತು ಅದು ಚೇಂಜ್ ಆಗಲ್ಲ ಸಾಧ್ಯ ಇಲ್ಲ. ಹಾ, ನಾ ನಿಮಕ ಇದ್ದ ಬಳಿಕ ಅಂದ್ರೆ ನಾವು ಅರ್ಪಣೆ ಭಾವದಿಂದ ಗುರುಸೇವೆ, ಗುರುಭಾವ ಗುರುಭಾವ ಇಂಥ ಭಕ್ತಿಯಿಂದ ಮಾತ್ರ ಅದು ಸಹಿ ಆಗ್ಬೋದು, ದೊಡ್ಡ ಮಾತಿಲ್ಲ. ಬಟ್ ನಾವು ನಾವು ಟೆಸ್ಟ್ ಮಾಡ್ತೇವೆ, ನಾವು ತರಕ್ ಮಾಡ್ತೇವೆ, ಎಲ್ಲರಿಗೂ ತರಕ್ ಮಾಡ್ತೇವೆ. ಇವ ಹಂಗ, ಆಕಿ ಹಿಂಗ, ಅವ ಹಂಗ, ಅವ ಅಲ್ಲಿ, ಇವ ಇಲ್ಲಿ, ತರ್ಕ ಮಾಡ್ತೇವೆ. ಖಾಲಿ ತರಕದಾಗ ಹೆಂಗೆ ಸಹಿ ಆಯ್ತದ್ರಿ? ತರಕದಾಗ ಹುಳಿ ಹೆಂಗೆ ಹೋಯ್ತದ? ತರಕದಾಗ ಹುಳಿ ಅಂತ ಹೋಗಲ್ಲ. ತರಕ್ ಅರ್ಥಾತ್ ಜಿಂದಗಿ ಒಂದು ಡೇಂಜರ್ ಸ್ವರೂಪ ಐತೆ ತರಕ್. ಇವತ್ತು ಲೋಕದಾಗ ಸುಖ ಯಾಕಿಲ್ಲ? ಇದೊಂದು ಮೇನ್ ಪಾಯಿಂಟ್. ಲೋಕದಾಗ ಸುಖ ಯಾಕಿಲ್ಲ ಅಂತ ಕೇಳಿದ್ರೆ, ಲೋಕದಾಗ ನೈಂಟಿ ಫೈವ್ ಪರ್ಸೆಂಟ್ ಮಂದಿ, ಶಂಬರಕ್ಕೆ ಐದು ಮಂದಿ, ಶಂಬರಕ್ಕೆ ಐದೇ ಮಂದಿ ಕಮ್ಮಿ, ನವ್ವದನ್ ಐದು ಮಂದಿ ಬರೇ ಹತ್ರ ಹತ್ಕೊಂಡು ಮಂದಿದಾಗೆ ಸೋಂಚ್ ಮಾಡ್ತಾವ. ಮಂದಿದಾಗೆ ಅವೆಲ್ಲ ಎಮ್ಮೆ ಹೆಂಗದ, ಇವರು ಎಮ್ಕರು ಹಿಂಗದ, ಅವ್ರು ಕುರಿ ಸವ, ಅವ್ರು ಈಶ್ ಇದು ಈಟ್ ಒಂದ್ ಮಾಡ್ದೆ ಆಟ ಐತದ, ಈಟ್ ಐತದ. ಬರೇ ಅವ್ರ ಸುಖ ಅವ್ರಿಗೆ ಗೊತ್ತೇ ಇಲ್ಲ. ಮಂದೇ ಸುಖ, ಮಂದೇ ನೋಡೇ ಜೀವನ ದುಃಖ ಭೋಗಿಸ್ತಾವ. ನಾ ಉಣ್ ಸುಖ ಇಲ್ಲ, ನೀರ್ ಕೊಂಡು ದುಃಖ ಇಲ್ಲ, ಮೋತಿ ಇಡ್ಬೇಡ. ಅವ್ರ ಮೋತಿ ಏನ್ ದಂಧೆ ಮಾಡಿ ಸಗತ್ತೆ ಇಟ್ಟೇತು ಚುಂಗ್ಲೆ ಮೋತಿ ಹಂಗ ಇಟ್ಟೇತು ಮೋರಿ. ಅವ್ರು ಮಂದೆ ಮಂದೆ ಸೋಚ್ ಮಾಡಿ ಮಂದೆ ಮಾತಾಡಿ ಇವ್ರು ಇವ್ರು ದಿಕ್ಕತ್ತದ ಪೂರ. ಅನ್ನ ಉಳ್ಳಾಕ ಒಂದು ಇಟ್ಟು ಉಳ್ಳಾಕ ಹೋಗಲ್ಲ ಬದ್ ಅವ್ರ ಜಿಂದಗಿ ಬರ್ಬೋದಾಗಿನಪ್ಲೆ ಏನ್ ಗಂಟು ಕಡ್ದಂಗಪ್ಲೆ ಮಂದಿದೆ. ಇವ್ರು ಎಂದೂ ನೋಡಿಲ್ಲ. ನನ್ನ ಜಿಂದಗಿ ಹೆಂಗೆ ಮಾಡ್ಬೇಕು ಇಲ್ಲ, ನಾ ಹ್ಯಾಂಗ ಇರ್ಬೇಕು, ನಾ ಹ್ಯಾಂಗೆ ಕೊಡ್ಬೇಕು, ನಾ ಹ್ಯಾಂಗೆ ಹೇಳ್ಬೇಕು, ನಾ ಜನ್ಮಕ್ಕೆ ಹೆಂಗೆ ಬಂದು ಗೊತ್ತೇ ಇಲ್ಲ. ಬರೀ ಮಂದಿದೆ. ಅವ್ರ ಮನೆ ಈಸ್ ಕುರಿಯವ, ಇವ್ನ ಮನೆ ಈಸ್ ಕಟ್ಟಿಯವ, ಇನ್ನು ಇವ್ನು ಹೊಲ ಇಟ್ಟದ, ಇವ್ನ ಕಾಜಿ ಹತ್ತಿ ಹೆಚ್ಚ ಈಟ್ ಬೆಳ್ತದ, ಈಟ್ ಹಾಕ್ಬೇಕು, ಆಟ ಸುಮ್ಮ ಹೊಡಿಬೇಕು, ಈಟ್ ರೊಕ್ಕ ಜಮ ಆಯ್ತು, ಆಟ ಆಯ್ತು, ನಾಳೆ ಈಟ್ ಆಯ್ತದ, ಅಲ್ಲ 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 ಹುಚ್ಚ ಯಾವ ಮಾಡಿ ಅಂತ ಮಾಡ್ತಾನ ಅವ್ನು ಗೊತ್ತ. ನಿಂಗೆ ಯಾಕೆ ತಿನ್ಸು? ನೀ ಏನು ನಿನಗೇನದ? ನೀನು ಧೋಬಿ ಕುತ್ತ ಗರಕಾಕ ಜೀವನದಾಗ ಅವ್ನು ತಗೊಂಡು ನೀ ಏನು ಮಾಡೋದು? ಇಷ್ಟೇ ಫಿಕರ್, ಮತ್ತೆ ಇಲ್ಲ. ಇಲ್ಲಿ ಹಿಂಗದ ಮಾರ್ಕೆಟ್ದಾಗ ಯಾರೋ ಚಕ್ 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 ಮೀಸ್ತಾವ, ಅವ್ನು ಯಾರು ಯಾರು ಆಡಲ್ಲ ಓದ್ಲಾಕ ಕೂಡ್ರಿ ನಾವು. ಅವ ಹತ್ತು ಮಾ ದೊಡ್ಡವ ಹತ್ತು ತಪ್ಪು ಮಾಡಲಿ, ಹೆಣ್ಮಗು ತಪ್ಪಾಗ ಮಾಡೋದು, ಗಂಡಸ ಮಗ ತಪ್ಪಾಗ ಮಾಡೋದು. ಮುಂದೆ ಕುಂತರು ದೇವ್ರಾಣಿ ಹಿಂದೆ ಅವ ಮನ್ಯಾಗ ಇರ್ಲಿ, ಅವನು ಹೆಸರು ತೆಗೆದು ಕೇಳಿ ಯಾರು ಯಾರು ಅಂಬೋದು ಮಾಡಿರ್ಬೇಕು ಹೋಗ್ಬಿಡು, ಮಾಡಿರ್ಬೇಕು ಹೋಗ್ಬಿಡು. ಯಾವ ಗಣಿ ಗರ್ಭಿಣಿ ಹೆಣಸು ಗರ್ಭಿಣಿ ಹೆಣ್ಮಗಳು ಗರಿ ಮನುಷ್ಯ ಮಾಡ್ಬೇಕು. ಕಟ್ ನಟ್ಟಲ್ಲಿ ಎಲ್ಲೆಲ್ಲಿ ಕಾಣದವನಿಗೆ ಬಿಡಲು ಹೋಟೆಲ್ ತುಂಬ ಊರು ತುಂಬ ಅದೊಂದೇ ಮಾತಿರ್ತದೆ, ಬರೀ ಅದೇ ಮಾತಿರ್ತದೆ. ಹಂಗಂತ ಹೆಂಗ್ಸ್ ಹಿಂಗಂತ, ಈ ಗಣಸ ಹಂಗಂತ, ಹಂಗಂತ ಹಿಂಗಂತ ಹಿಂಗ. ಯಾಕ್ರು ಬೂಟರಲ್ಲ ಚಕ್ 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 ಮಿಂಚಲು ಮಿಂಚಬೇಕು ಈ ಕಾಲದಾಗ. ಈ ಲೋಕ ಒಂದು ಕೋಡಂಗಿ ತಪ್ಪಿದ ಕೋಡಂಗಿ, ಈ ಲೋಕ ಕತ್ತಿದ್ದಪ್ಪದ. ಈ ಲೋಕ ದಲಿಂದ್ರದ ಇದು ಲೋಕ ನೀಚದ ಇದು ಲೋಕ ಬರ್ಬಾರ್ದ ಇದು ಜಿಂದಗಿ ಎಂದು ಮಾಡಲಿ ತಾವು ಮಾಡಕ್ ಸಾಧ್ಯ ಇಲ್ಲ. ಲೋಕದ ಎಂದು ಲೋಕ ಹೆಂಗೆ ಅಂತದ. ಹಾ, ನಾ ಮಾಡಿದ ಕರ್ಮ ಪರಮಾತ್ಮ ಅರ್ಪಣೆ ಮಾಡ್ಯಾರ, ನಾವು ಮಾಡಿದ ಕರ್ಮದ ಎಂದು ತಾಂಗಿರ್ಬಾರ್ದು. ಆದ್ರೆ ಲೋಕ ನಾವು ಲೋಕ ನೋಡ್ಲಿ ಲೋಕ ನೋಡ್ಲಿ ಅಂತ ನಾವು ಎಂದು ಕರ್ಮ ಮಾಡ್ತೀವಿ, ನಮ್ಮಂತ ಮತ್ತೆ ಫೇಲ್ ಯಾರಿಲ್ಲ. ಲೋಕಕ್ಕಾಗಿ ಮಾಡ್ಲಕ್ ಹೋಗ್ಬೇಡ್ರಿ, ಲೋಕ ನೋಡ್ಲಿ ಅಂತ ಎಂದು ಮಾಡ್ಲಕ್ ಹೋಗ್ಬೇಡ್ರಿ. ನಾವು ವಿಷಯವನ್ನಿದ್ದ ಒಂದು ಹೊಂಟಿದಾಗಕ್ಕೆ ಒಂದು ಇದು ಯಾವ ಬರ್ತಾ ಈಗ ಸಾಧು ಅರ್ಥಾತ್ ಸಾಧು ಅಂದ್ರೆ ಏನು? ಇವತ್ತು ನಮ್ಮ ಕಣ್ಣಿಗೆ ಎಲ್ಲೆಲ್ಲೋ ಕಾಣಿಸ್ತಾವ, ಎಲ್ಲೆಲ್ಲೋ ಕಾಣಿಸ್ತಾವ, ಎಲ್ಲೆಲ್ಲೋ ಕಾಣಿಸ್ತಾವ. ಬೇಡ್ಕೊಂಬ ನಾ ಸಾಧು ಇದ್ದ, ನೀ ಸಾಧು ಇದ್ದ, ನಾ ಸಾಧು ಇದ್ದ, ನೀ ಸಾಧು ಇದ್ದ ಬೇಡ್ಕೋತೇವೆ. ಇವೆಂದು ಈ ಯಾವನು ಸಾಧುವನ್ನ ಸಾಧು ಎಂದು ಬೇಡ್ಕೊಂಬ ಸಾಧು ಅಲ್ಲ. ಸಾಧು ನಾವು ಯಾವಾಗ ರೊಕ್ಕ ಕೊಟ್ಕೋತೇವೋ, ನಾವು ಯಾವಾಗ ರೊಕ್ಕ ಕೊಡ್ತೇವೋ, ನಾವು ಪಾಪ ಮಾಡ್ಕೊಂಡು ಬಿಡ್ತೇವೆ. ಯಾವ ಕಾವ ಹಿಂಗೆ ಹಾಕಿ ದಾಡಿ ಬಿಟ್ಟು ಹಣೆ ತುಂಬ ಗಂಧ ಹಚ್ಚಿ ಕುಂಕುಮ ಹಚ್ಚಿ ಯಾವ ಬೇಡ್ತಾನ ರೊಕ್ಕ, ನಾವು ನೀವು ರೊಕ್ಕ ಕೊಟ್ಟರೆ ನಾವು ನಮ್ಮ ನಮ್ಮಂಥ ಪಾಪ ಯಾರಿಲ್ಲ, ನಮ್ಮ ಮನ್ಯಾಗ ಎಂದೂ ಸುಖ ಆಗಲ್ಲ. ಇದು ಬರ್ದಿಟ್ಕೊರ್ ಮಾತು. ಯೂಟ್ಯೂಬ್ ಮುಖಾಂತರ ಯಾರು ಕೇಳ್ತಾರೆ ನೆನ್ಪಿಟ್ಕೊರ್ ಮಾತಿದು. ಯಾವ ದಾಡಿ ಬಿಟ್ಟು ಕಾವಿ ಹಾಕಿ ಯಾವ ರೊಕ್ಕ ಕೇಳ್ತಾನೋ ಅವನಿನ ರೊಕ್ಕ ಕೊಟ್ಟೇವು ಅಂದ್ರೆ ನಮ್ಮಂಥ ಪಾಪಿ ಯಾರಿಲ್ಲ. ಯಾಕೆ ಕೇಳಿದ್ರೆ ಪುಕ್ಷಟ್ ದಾಡಿ ಬರ್ತಾವ, ಒಂದು ತಿಂಗಳು ಒಂದು ದಾಡಿ ಬಂದು ಒಂದು ಎಲ್ಲಕ್ಕಿಂತ ಸಸ್ತ ಕಾವಿ ಅದ ಬಿಡ್ಕೊಂಡು ನಾಳೆ ಹೋಗಿ ಖಂಡ ಚಿಕನ್ ಮಟನ್ ತಿಂತಾನೆ, ಎಲ್ಲ ಮಾಡ್ತಾನವ. ಅವನಿಗೆ ಪಾಪ ನಾವು ಮಾಡಿ ಹಚ್ತೀವಿ, ರೊಕ್ಕ ಕೊಟ್ಟು ನಾವು ಪಾಪ ಪಾಪ ಪಾಪದ ಭಾಗಿ ಇರ್ತೀವಿ. ಅವನು ಯಾ ಸಾಧು ಯಾಕೆ ಮಾತಾಡಕ್ಕೆ ಇಚ್ಛಪಡ್ತಾನೆ? ಸಾಧು ಎಂದೂ ಯಾರಿಗೂ ಕೈ ಬೇಡಿಲ್ಲ, ಸಾಧು ಮುಂದೂ ಯಾರಿಗೂ ಬೇಡವಿಲ್ಲ. ಹಾ, ಸಾಧು ಬೇಡ್ತಾನ, ಅವನು ಜೋಳಿಗೆ ಇರ್ತದ, ನಾಲ್ಕು ಮನೆ ಐದು ಮನೆ ಬೀಳ್ತಾನೆ, ಏಟಾಗಲ್ಲ ಅಡ್ ತಗೊಂಡ್ಬರ್ತಾನೆ, ಮನೆ ಕೊಡ್ತಾನೆ. ಎಂದೂ ಬೇಡಿಲ್ಲ ಯಾರಿಗೂ. ಸಾಧು ಏನು ಬೇಡವಲ್ಲ, ಸಾಧು ಕೊಟ್ಟರು ತಕೊಂಬ ಅಷ್ಟೇ. ಕೊಟ್ಟರು ತಕೊಂಬಲ್ಲ, ಭಾಳ ಕೊಟ್ಟರೆ ಬೇಡ ಬಟ್ ನಂಗೆ ಇಟ್ಟ ಸಾಕಂತ ಬಿಟ್ಟು ಸಾಧು ಎಂದೂ ತಕೊಂಬಲ್ಲ, ಕಸ್ಕೊಂಡ್ ತಕೊಂಬಲ್ಲ. ಯಾ ಇವತ್ತಿನ ಹೋದೊಳಗೆ ಇವತ್ತಿನ ಪೀಠದಾಗ ಸಾಧು ಅಂದ್ರೆ ಇಷ್ಟು ಸಸ್ತಾಗಿ ಕೇಳಿದ್ರೆ ಸಾವನಾಡು ಸಸ್ತ ಲೋಕದಾಗ ಯಾರಿಲ್ಲ. ಸಾಧು ಯಾಕಂತ ಕೇಳಿದ್ರೆ ಭಗವಂತ ಸೇವೆ ಮಾಡ್ಲಕ್ಕ, ಭಗವಂತನ ನಾಮಸ್ಮರಣೆ ಮಾಡ್ಲಕ್ಕ, ಭಗವಂತನ ಉದ್ಧಾರ ಮಾಡ್ಲಕ್ಕ, ಮಾರ್ಕೆಟ್ ನಾ ತಾ ಜನ್ಮ ಉದ್ಧಾರ ಮಾಡ್ಲಕ್ಕ, ಮಾರ್ಕೆಟ್ದಾಗ ಹರ್ ವ್ಯಕ್ತಿಗೆ ಒಂದು ದಾರಿ ಬಿಡಿಸೋ ಒಬ್ಬ ವ್ಯಕ್ತಿಗೆ ದಾರಿ ಮಾ ದಾರಿ ಮಾತು ತೋರಿಸೋ ಸಾ ವ್ಯಕ್ತಿ ಸಾಧು. ಇವು ಯೋಗಿ ಪುರುಷ ಅಂತ ಹಿಂಗಿಲ್ಲ, ಅಪ್ಪನ ಜಾಗದಿಲ್ಲ ಇಪ್ಪತ್ತಿಗೆ ಅಂತ ಒಂದು ದಾಡಿ ಬಿಟ್ಟು ನಾ ಸಾಧು ಅಂದ್ರೆ ಇವೆಲ್ಲ ಅಲ್ಲ, ಬಹಾದೂರ್ ಮಾತಾವಿಲ್ಲ. ಇವತ್ತು ನಾವೆಲ್ಲ ಇವತ್ತು ನಾವು ಏನೇನು ಮಾಡ್ತೇವೆ, ಬರೀ ತುಂಬ್ಕೋ ತುಂಬ್ಕೋ ಲಕ್ಪತ್ತಿರ್ಲಿ ಬಿಕ್ಪತ್ತಿರ್ಲಿ, ಅವ್ ಧಮ್ ಇರ್ಲಿ ನಸ್ಕಿರ್ಲಿ, ಅವ್ನು ರೊಕ್ಕ ಏಟಿರ್ಲಿ ಏಟಿರ್ಲಿ ಇರ್ಲಿ ಹಂಗೋ ಇರ್ಲಿ ಇಲ್ಲಿ. ಅದ್ರ ಬಳಿಕ ಯಾವಾಗ ಮನುಷ್ಯನ ಬಳಿ ಬೇಡ ಪದ್ಧತಿ ಬಂತು ಜೀವನದಾಗ ಸಾಧು ಅಲ್ಲ, ಆ ಬೋಧನ ಜೀವನದಾಗ ಪುಣ್ಯಾತ್ಮಗಳೇ. ಯಾಕಂತ ಕೇಳಿದ್ರೆ ಸಾಧು ಅರ್ಥಾತ್ ಸಾಧು ಸಾಧು ಎಂದಿಗೂ ಯಾರಿಗೂ ಜಡ ಇಲ್ಲ, ಸಾಧು ಎಂದಿಗೂ ಏನಿಲ್ಲ. ಯಾಕಂತ ಕೇಳಿದ್ರೆ ಸಾಧು ಸೇವೆ ಸಾಧನ ಫಿಕರ್ ಯಾರು ಮಾಡ್ತಾನ ಕೇಳಿದ್ರೆ ಸಾಧನ ಫಿಕರ್ ಭಗವಂತ ಮಾಡ್ತಾನ, ಸಾಧನ ಫಿಕರ್ ಮಂದಿ ಮಾಡೋದು ಬೇಕಾಗಿಲ್ಲ. ಒಂದು ಕಬೀರ್ದಾಸ್ ನಮ್ ಕ ಒಂದು ಕಬೀರ್ದಾಸ್ ನೆನಪು ಬರ್ತದೆ. ಕಬೀರ್ದಾಸ್ ಒಂದು ಟೈಮ್ನೊಳಗೆ ಕಬೀರ್ದಾಸ್ ತುರ್ಕ್ ವ್ಯಕ್ತಿ, ಮುಸಲ್ಮಾನ್ ವ್ಯಕ್ತಿ. ಕಬೀರ್ದಾಸರು ಹೆಂಡತಿ ಮಗ ಕಮಲ, ಕಮಲ ಮಗಳ ಹೆಸರು ಕಮಲ ಹಿಂಗೇನೋ ಹೆಸರದ. ಭಾಳ ದಿನ ಓದಿನ ಕೆಳಗೆ ಓದಿದೆ ನಾನು.
ನಾಗ ಹೆಸರದ ಹೆಂಡತಿ ಹೆಸರು. ಇವು ಭಕ್ತಿ ಭಾಳ ಮಾಡ್ತಿದ್ದ ಕಬೀರ್ದಾಸ. ರಾಮ್ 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 ರಾಮ್, ಎಲ್ಲಿ ಕುಂತು ರಾಮ್, ಎಲ್ಲಿ ಕುಂತು ರಾಮ್ ರಾಮ್. ಕಬೀರ್ದಾಸನ ಕೆಲಸ ಏನಿತ್ತು ಕೇಳಿದ್ರೆ ಅರ್ವಿ ನೇರಿತ್ತು, ಅರ್ವಿ ಮಾಡ್ತಿರೋರು. ಅರ್ವಿ ಮಾಡಿ ಟೈಮ್ನಾಗ ಅವನ್ನ ಅಂಗಡಿ ಹೋಗಿದ, ಅಂಗಡಿ ಮಾಡ್ಕೊಂಡು ಅಂಗಡಿ ಹೋಗಿದ. ಅಂಗಡಿಯಾಗ ಅಂಗಡಿ ಮುಗಿತು, ಎಲ್ಲ ಮಂದಿ ಹತ್ತು ಹೋಗಿದ್ದು. ಭಗವಂತನ ನೋಡ್ಬೇಕಂತ ತಿಳ್ಕೊಂಡು ಭಗವಂತ ಬಂದಿದ್ದ ಮುಂದೆ. ಏನು ಏನ್ರಿ ಅರ್ವಿ ಮಾರ್ತೀರಿ ಅಂತ ಕೇಳ್ದ. ಹಾಂ, ಮಾರ್ಲಾಕ ಬಂದಿತ್ತು, ಮಾ ಮಾರ್ತೇನೆ ಅಂದ. ಏಟು ಕೊಡ್ತೀರಿ? ಕೊಡ್ಲಾಕೇನದ ಇಟ್ಟು ಧಾವ ಅಂತ ಹೇಳ್ದ. ಸಾಧು ರೂಪದಾಗ ಬಂದ. ಸಾಧು ಅಂದ, ನಮ್ದು ಏನಂತ ಕೊಡ್ಲಿ ನಿಂಬಲ್ಲಿ, ನಮ್ದು ಏನು ಬಿಲ್ಲ, ನನ್ನ ಒಟ್ಟಿಗೆ ಕಮ್ಮದ ಕೊಡಲ್ಲ, ನನ್ನ ಒಟ್ಟಿಗೆ ಅರ್ವಿ ಕೊಟ್ಟರು ಕೊಡ್ರಿ ಅಂತ ಕಬೀರ್ದಾಸ ಕೇಳ್ದ. ಕೇಳಿನಾಗ ಇವು ಕುಡ್ಲಾಕ ರೆಡಿ ಅದ. ಕುಡೋ ಟೈಮ್ನಾಗ ಸಾಧು ಅಂದ, ಒಂದ್ರಾಗ ಎರಡು ಹರಿತ್ರಿ ಯಾಕೆ, ಅದು ನಂಗೆ ಪೂರ ಕೊಟ್ಟಾಗ್ರಿ, ಅದೇ ಲಂಗೋಟಿ ಮಾಡ್ಕೋತೆ, ಅದೇ ಹಚ್ಕೋತೆ ಕೊಟ್ಟಾಗ್ರಿ ಅಂದ. ಇರ್ಲಕ್ಕೆ ಆಗಿತ್ತು ನಮ್ಮಲ್ಲಿ ಒಂದೊಂದು ಕಿಟ್ ಒಂದು ಪಾಸ್ ಬಿಟ್ಟು ಪಾಸ್ ಮಾಡಾಕ ಒಂದು ತಿಂಗಳು ತಿಂಗಳು ಹತ್ತಿತ್ತು. ರೊಕ್ಕ ಬಿದ್ದಿಲ್ಲ ಕಬೀರ್ದಾಸಂಬಲ್ಲಿ. ಸಾಧು ಬೇಡ ಎಂದು ಖಾಲಿ ಹೋಗ್ಬಿಡ್ತದೆ ಶಾಸ್ತ್ರ ಹೇಳ್ತದ. ಕಬೀರ್ದಾಸ್ ಅಂದ, ಸಾಧು ಬೇಡತನ ತಪ್ಪಮಲ್ಲಿ ಯಾಕೆ ತಗೊಂಡು ತಿಳ್ಕೊಂಡು ಇದ್ದಟ್ಟು ಕೊಟ್ಟಾಗದ ಅವನಿಗೆ ಲಂಗೋಟಿ ಹೊಸ್ಕೊಡ್ದಾಗೆ ಹಚ್ಕೊಂಡು ಮಕ್ಕೋದಾಗೆ ಅಂತ ಕೊಟ್ಟಾಗದ. ರೊಕ್ಕ ಆಗಿಲ್ಲ, ರೊಕ್ಕನೂ ಬಲಿಲ್ಲ, ಮನೆಗೆ ರೊಕ್ಕ ಮನೆ ಅಕ್ಕಿಲ್ಲ, ಎಣ್ಣೆಲ್ಲ, ಯಾ ಮಾಡ್ಬೇಕು ಸಾಕು ಮನೆಗೆ ಹೋಗ್ಬಾರ್ದು ಅಂತ ತಿಳ್ಕೊಂಡು ಹೋಯ್ತ ಮನೆಗೆ ಹೋಯ್ತ ದಾರಿದಾಗ ಘಟಕ್ಕೆ ಹೋದ. ಘಟದಾಗ ಒಂದು ಗಿಡಕ್ಕೆ ಕುಂತಿದ್ದೆ, ರಾಮ್ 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 ಜಪ ಮಾಡಕ್ಕೆ ಶುರು ಮಾಡ್ದ. ಮನೆ ಅಕ್ಕಿಲ್ಲ, ಬ್ಯಾಳಿ ಇಲ್ಲ, ಒಂದಕ್ಕೊಂದು ದಿಕ್ಕಿಲ್ಲ. ರಾಮ್ ರಾಮ್ ಅನ್ಕೋತಾವ್ರ ಮಡ್ಯಾಗ ಕುಂತ ಮನೆ ಒಂದಕ್ಕೊಂದು ದಿಕ್ಕಿಲ್ಲ. ಇವಾಗ ಕುಂತಿನ ಗಂಟ್ಯಾಗ ಒಂದು ಗ ಒಂದು ಒಂದು ಬಂಡ್ಯಾಗ ಅಕ್ಕಿ, ಎಣ್ಣೆ, ತುಪ್ಪ, ಸಕ್ಕರೆ ಏನು ಬೇಕು ಆತಿ. ಒಂದು ಮನುಷ್ಯ ತಗೊಂಬಂದ, ಕಳಿ ಕಳಿ ಮನುಷ್ಯ ಸಾಕ್ಷಾತ್ ರಾಮಿ ತಂದು ಮನ್ಯಾಗ ಹುಟ್ಟಾಗದ ಮಾಲ್. ಕಬೀರ್ದಾಸ್ ಇಲ್ಲೇ ಮಾಲ್ ಮನ್ಯಾಗ ಬಂದು ಇವ್ರು ಪೂರಿ ಚಪಾತಿ ಭಾಳ ಒಳ್ಳತ್ತು, ಭಾಳ ಭಾಳ ಚಂದ ಇತ್ತು. ನಾಲ್ಕು ದಿವಸ ಐತಿ ಇಲ್ಲಿ, ನಾಲ್ಕು ದಿವಸ ಆಯಿತು ಅಲ್ಲಿ ಕುಂತಿನ ಎದ್ದಿಲ್ಲ. ರಾತ್ರಿ ಹಗಲು ಹೋಯ್ತು. ಅದು ಎದ್ದ ಎದ್ದು ಮನೆ ಕಡೆ ಹೋಗಪ್ಪ ನೋಡ್ಬೇಕಂತ ಮನೆಗೆ ಬಂದ. ಮನೆ ಒಣಕ್ಕೆ ಎಲ್ಲ ಭಾರಿ ಅರ್ವಿ ಹೊಡ್ಕೊಂಡು ಭಾರಿ ಚಂದ ಉಳ್ಳತ್ತ ಮಸ್ತ್ ಅಂತ. ಯಾಕೋ ಯಾರು ತಂದು ಕೊಟ್ಟು ಅಂತ ಕೇಳ್ದೆ. ಇಲ್ಲ ರೀ, ನಿಮ್ಮ ಅರ್ವಿ ಭಾಳ ಪ್ರಿಯ ಅಂತ, ನಿಮ್ಮ ಅರ್ವಿ ಪಾರೆ ಭಾಳ ಪ್ರಿಯ ಮರೆ ಅಂತ ಅವರೇ ಹೇಳ್ಯಾರ, ಅವರೇ ತಂದು ಕೊಟ್ರು. ತಿಳ್ಕೊಂಡೆ, ಇವಪ್ಪ ರಾಮ ನನ್ನ ನನ್ನ ಕ ನಮ್ಮ ರಾಮ್ ಬಂದು ಕೊಟ್ಟಲ್ಲ ಅಂತ ತಿಳ್ಕೊಂಡು ತಿಳ್ಕೊಂಡು ಭಾಳ ಅಳಾಸು ಮಾಡ್ದ. ಹೇ ದಾತ ಏನಾತ, ನನ್ನ ಮನೆಗೆ ನೀ ತಂದು ಕೊಟ್ಟು ನಿಂಗೆ ತಪ್ಪಿ ಕೊಟ್ಟಂದ್ರೆ ಅಳಾಸ ಮಾಡ್ದ. ಮಾಡೋ ಹೊತ್ತಿನೊಳಗೆ ಆ ಜಾಗದಾಗ ಎಷ್ಟಿತ್ತು ಅವ್ರ ಮನೆಗೆ, ಆ ಮನ್ಯಾಗ ಇದ್ದಂತ ಎಲ್ಲರಿಗೂ ಕರ್ಸಿ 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 ಚಪಾತಿ ಪೂರಿ ಮಾಡಿ ಮಾಡಿ ಮಂದಿ ಒಳ್ಳೆ ಆಗದ. ಏಟಿತ್ತು ಮನ್ಯಾಗ ಆಟ್ ಮಂದಿ ಪೂರ ಹಂಚದ. ಪುಣ್ಯ ಮಾಡಿದ್ದು ಈ ಭೂ ಈ ಭೂಮಿ ಮೇಲೆ ಸರ್ವಶ್ರೇಷ್ಠ ನಮ್ಮ ಸಂಪತ್ತು ಪುಣ್ಯ ಬೇಕು. ಪುಣ್ಯ ಬೇಕಂದ್ರೆ ದಾನ ಬೇಕು. ದಾನ ವ್ಯಕ್ತಿ ಲೋಕದ ಭೂಲೋಕದ ಮಾಡ್ತಾನೆ, ಅವನಿಗೆ ಒಂದಕ್ಕೆ ಹತ್ತು ಬರ್ತದೆ ಹೊರ್ತ ಕಮ ಎಂದು ಕಂಬಳಲ್ಲ. ಪುಣ್ಯ ಮಾಡೋಂಥ ವ್ಯಕ್ತಿ, ದಾನ ಮಾಡೋ ವ್ಯಕ್ತಿ ಮನ್ಯಾಗ ಎಷ್ಟಿತ್ತೋ ಅಷ್ಟು ಪೂರ ಎಲ್ಲ ಎಲ್ಲ ದಾನ ಮಾಡ್ದ. ಅಲ್ಲಿ ತರ್ಲಾಕ ಶಾಶ್ವತ ಮನೆಗೆ ಕಬಿಡತ್ ಮನೆಗೆ ಸಾಕ್ಷಾತ್ ಭಗವಂತ ಕುಂಬಿಡ್ತಂತ. ಅಕ್ಕಿ ಜೋಳ ಗೋಧಿ ಬೇಳೆ ಏನು ಬೇಕಾಗ್ತಿಲ್ಲ. ಅದ್ರ ಪುಣ್ಯ ಆಗ್ತದೆ. ಯಾಕಂತ ಕೇಳಿದ್ರೆ ಜೀವನದೊಳಗೆ ನಮ್ಮಲ್ಲಿ ದಯಾ ಧರ್ಮ ಇತ್ತ ಜೀವನ ಮಧುರತ ಅದ. ಇವತ್ತಿನ ಸಾಧು ಸಂತರ ಮಾತು ಯಾಕೆ ಅಂತ ಕೇಳಿದ್ರೆ, ಒಂದು ಋಷಿ ಆಗ್ಬೇಕಾದ್ರೆ ಒಂದು ಲೋಕ ಸಂಚಾರದ ಒಂದು ಕಲಿಯಕ್ತನ, ಸಂಸ್ಕೃತ ಕಲಿಯಕ್ತನ.
ಭಾಳ ಸಮಾಜ ಇರ್ತದ, ಲೋಕದ ಮುಂದಿನ ಹಜಾರೋ ವರ್ಷದಿಂದ ತಲೆ ಇರ್ತದ. ಒಂದು ಯೋಗಿ ಅನ್ಸ್ಬೇಕಾದ್ರೆ ಯೋಗಿ ಅದು ಹೇಳಿ ಮಾತ ಪವರ್ ಇರ್ತದ, ಮಾತೇನು ಫೇಲ್ ಆಗಲ್ಲ, ಮಾತನ್ನ ತಾಕತ್ತಿರ್ತದ. ಅವ್ರು ಎಂದ್ರೆ ಏನ ಏನಂತಾರೆ ಅದು ಫೇಲ್ ಆಗಲ್ಲ. ಹಿಂಗೆ ಭಾಳ ಬಲೆ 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 ಸಹ ಭಾಳ ಪವರ್ ಅದ. ಇವೆಲ್ಲ ಲೋಕ ಕಲ್ಯಾಣ ಮಾಡೋಂಥ ವ್ಯಕ್ತಿಗಳು ಇವು. ಸಾಧು ಸಂತ ಸಾಧು ಸಂತ ಯೋಗಿ ಋಷಿ ಇವೆಲ್ಲ ಮುನಿಗಳು, ಇವೆಲ್ಲ ಸುಮ್ಮನೆ ಸಾಮಾನ್ಯ ವ್ಯಕ್ತಿ ಅಲ್ಲ ಇವು. ಮುನಿ ಅಂದ್ರೆ ನಾಲ್ಕೈದು ಆಕಳ ಶಾಸ್ತ್ರ ಮಂಥನ ಮಾಡೋರು, ಅವ್ರಿಗಿಂತ ಹೆಚ್ಚು ಬಲೆ ತಲೀಕರು. ಇವೆಲ್ಲ ಭಾಳ ಹೇಳ್ಬೇಕಾದ್ರೆ ಬೆಳಕೈತದ. ಇವೆಲ್ಲ ಸ ಯೋಗಿ ಋಷಿ ಮಹಾ ಸಾಧು ಇವೆಲ್ಲ ಭಾಳ ಭಾಳ ಪವಿತ್ರ ಒಂದು ಮಾನವ ಜನ್ಮಕ್ಕೆ ಉದ್ಧಾರ ಮಾಡೋಂಥ ವ್ಯಕ್ತಿ ಇವತ್ತು ಯಾರೋ ಅಂತ ಕೇಳಿದ್ರೆ ಸಾಧು. ಕತೆ ಭಾಳ ಆಗ್ಯದ, ನಾನು ಕೇಮಾಗ್ಯದ, ಕತೆ ಭಾಳ ಬಳಿಕ ಇರಲಿ. ಯಾಕಂತ ಕೇಳಿದ್ರೆ ಇವತ್ತು ನಾವು ಸಾಧು ಅಂದ್ರೆ ಭಾಳ, ಇವತ್ತಿನ ಸಾಧು ಹೆಂಗಂತ ಕೇಳಿದ್ರೆ ಸಾಧು ಬಲ್ಲಿ ಇರೋದೇ ಒಂದು ಲಗೋಟಿ, ಒಂದು ಜೋಳಿಗೆ ಅಷ್ಟೇ ಅಷ್ಟೇ, ಅದು ಬಿಟ್ಟು ಮತ್ತೇನಿಲ್ಲ. ಪ್ರಾಚೀನ ಕಾಲದಾಗ ಸಾಧು ಒಂದು ಹೆಂಡತಿ ಮಾಡ್ಕೊಂಡು ಮಕ್ಕಳು ಹುಟ್ಟಲಿ ಹುಟ್ಟೋಗ್ಲಿ ಒಂದು ಎರಡು ವರ್ಷ ಹೊರಗೆ ಹೋಯ್ತಿದ್ದು, ಅವ ಮತ್ತೆ ಪುನಃ ಮನೆಗೆ ಬಂದಿಲ್ಲ ಸಾಧು. ಇವತ್ತು ನಮ್ಗೆ ಲೋಕದ ಇದ್ದಂಥ ಆಸೆ ಯಾರಿಗಿಲ್ಲ, ನಮ್ಗೆ ಆಸೆ ಹೆಚ್ಚದ. ಲೋಕದ ಆಸೆ ಯಾರಿಗಿಲ್ಲ, ನಮ್ಗೆ ಆಸೆ ಆಸೆ ಹೆಚ್ಚದ. ಇವತ್ತಿನ ಸಂಸಾರ ವ್ಯಕ್ತಿಗೆ ಆಟ್ ಫಿಕರ್ ಬಳಿಕ ನಮ್ಗೆ ಆಟ್ ಫಿಕರ್ ಕಮಸ್ಲೆ. ಸಾಧು ಸ್ವಭಾವ ಹೆಂಗಿರ್ಬೇಕಂತ ಕೇಳಿದ್ರೆ ಯಾರ ಭಕ್ತರೋ ಭಕ್ತ ಭಾಳ ಕಮಸ್ಲಿ, ಭಕ್ತಿಗೆ ಯಾರು ಕೇಳ್ತಾನೋ ಅವ್ನ ಭಕ್ತಿಯನ್ನು ಕಮಸ್ತಾನೋ ಅದೇ ಒಂದು ಸಂಪತ್ತು, ಮತ್ತೆ ಅಡ್ಗೆ ಇವತ್ತು ಆ ಸ್ವಭಾವ ಇಲ್ಲಿ ಹೇಳ್ತಾರೆ. ಇವತ್ತು ಸಾಧು ಸಂತರು ಇವತ್ತು ನಮ್ಮ ಭವದೊಳಗೆ ಎಷ್ಟು ಕಣ್ಣಿಗೆ ಕಾಣತಾವ ಲೆಕ್ಕ ಇಲ್ಲ. ಕಾರು ಮೋಟರ್ ಗಾಡಿನಾಗ ಭಾಳ ಭಾಳ ಕಾಣತಾವ ಬಳಿಕಂದ್ರೆ ಯಾರು ಧರ್ಮಕ್ಕಾಗಿ ಧರ್ಮ ಧರ್ಮಕ್ಕಾಗಿ ಯಾರು ಲೋಕಸೇವೆ ಮಾಡಕ್ಕೆ ರೆಡಿ ಹೇಳಿ. ಇವತ್ತು ಲೋಕಸೇವೆ ಮಾಡಕ್ಕೆ ರೆಡಿ ಇದ್ದಾರೆ. ಇವತ್ತು ಇವತ್ತಿಗೆ ಬಿದರ್ದಿಂದ ಇವತ್ತು ನಾವು ಅವಧಪುರ ಬರ್ಬೇಕಾದ್ರೆ ಕಮ್ ಸೆ ಕಮ್ ಒಂದು ಬಾ ಎಕ್ಕಿಸ್ ಕಿಲೋಮೀಟರ್ ಎಕ್ಕಿಸ್ ಕಿಲೋಮೀಟರ್ದಾಗ ಒಂದು ಹತ್ತು ಧಾಬ ಸಿಗ್ತಾವೆ. ಹತ್ತು ಧಾಬ ಶರ್ಮ್ ಇಲ್ಲ ನಮಗೆ ಇವತ್ತು ಸನಾತನ ಧರ್ಮದಾಗ. ಹತ್ತು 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 ಧಾಬ ಸಿಗ್ತಾವೆ ಖಂಡದೆಲ್ಲ ಸರಿ ಕೂಡಲೇ. ಯಾಕೆ ಪಾಕ್ಬೇಕ್ರಿ ಇವತ್ತು ಕಾರಣ ಏನಾಕದ? ಕಿವ ಮನೆಗೊಬ್ಬ ಕಿ ಸಾಧು ಹೋಗಲ್ಲ ಅಂತ ಸಮ ಹೇಳಿರಿ. ಇವತ್ತು ಕಿ ಸಾಧು ಕಿ ಸಾಧುಗಳು ಕಿ ಹೋಗಲ್ಲ ಕಳ್ಳ ಅಂತ ಹೇಳ್ರಿ. ಹೋಗೋ ಕಳ್ಳ ಅವ ಮಹಾಕಳ್ಳ. ಇವತ್ತು ಸಾಧು ಅರ್ಥಾತ್ ಒಂದು ಜನ್ಮ ಸಾರ್ಥಕ ಮಾಡೋಂಥ ವ್ಯಕ್ತಿ ಇವತ್ತು ಸಾಧು ಒಂದು ವ್ಯಕ್ತಿ ಇವತ್ತು ಒಂದು ಬ ಎಕ್ಕಿಸ್ ಕಿಲೋಮೀಟರ್ದಾಗ ಹತ್ತು ಧಾಬ ಅಂದ್ರೆ ಶರ್ಮರ ಮಾತು ಇವತ್ತು ಇವತ್ತು ಸನಾತನ ಧರ್ಮದವರು ಸಾಧು ಹೇಳೋದು. ಇವತ್ತು ಎಲ್ಲ ಕಡೆ ಡ್ಯಾಮೇಜ್ ಆದ ಅಂತ ಕೇಳಿದ್ರೆ ಸಾಧು ಅಂದ್ರೆ ಸನಾತನ ಧರ್ಮದ ಬಗ್ಗೆ. ಇಸ್ಲಾಂ ಧರ್ಮ ನೋಡ್ರಿ, ಹಜಾರ್ದಾಗ ಒಂದು ಪನ್ನಾಸ್ ಮಂದಿ ಸಾಟ್ ಮಂದಿ ಸರಿ ಕುಡಿತಾ ಹೊರತು ನಾವು ನವಶೆ ಮಂದಿ ಸರಿ ಕುಡಿಲ್ಲ. ಯಾಕೆ ನಂಬಲ್ಲ ಡ್ಯಾಮೇಜ್ ಇಲ್ಲ? ಕಳ್ಳು ದಿನವಿಲ್ಲ ಏಟ್ ಹೊರಗೆ ನಂತರ ಬೂಟ್ ಹೊಡೋಕ್ಕಾಗಲ್ಲ ನಮ್ಗೆ ಬಿಟ್ಕೊಡು ಮಾತು. ಸಾಧು ಅಂತ ಹೇಳೋದು ಬೂಟ್ ಹೊಡೋಕ್ಕಾಗಲ್ಲ. ಅದು ನಾವು ಸಾಧು ಹೇಳ್ಕೊತೀವಿ, ನಮ್ಮ ಶರ್ಮಿಲ್ಲ ನಿಮಗೆ ಶರ್ಮಿಗಡಿಗಳೇ ಏನು ನಾಚಿಕೆ ಬರ್ತದೆ ನಮ್ಮ ಜೀವನಕ್ಕೆ? ನಮ್ಮಲ್ಲಿ ಏನು ತತ್ವ ಅದ, ನಮ್ಮಲ್ಲಿ ಏನು ಮಹತ್ವದ, ಏನು ಸಮರ್ಥ, ನಮ್ಮಲ್ಲಿ ಏನು ಸಾಧನೆ ಮಾಡಿದ್ದೇವೆ, ಏನು ಸಾಧನೆ ಮಾಡತ್ತೇವೆ. ರಾತ್ರಿ ಶಾಂಪು ಮೈ ತೊಳ್ಕೊಂಡು ಹತ್ರ ಗಂಧ ಹಚ್ಕೊಂಡು ವಿಭೂತಿ ಹಚ್ಕೊಂಡು ಓಡಾಡಿ ನಾವು ಸಾಧು ಅದೇವು.
ಭೂಮಿ ಭಾರ ಸತ್ತೋಗ್ಬೇಕು ಜೀವನ, ಇವ್ರ ಜನ್ಮದ ಸತ್ತೋಗ್ಬೇಕು ಎಂದು ಇರ್ಲಾಕ ಹೋಗ್ಬೇಡ. ಬಳಿಕ ಸಾಧು ಅರ್ಥಾತ್ ಏನದ, ಏನ್ ಸಾಧು ಮಹತ್ವದ? ಹಜಾರ್ ಮಂದಿ ಕಟಿಂಗ್ ಮಾಡಕ್ ಹೋಗ್ಬೇಡ, ಹಜಾರ್ ಮಂದಿ ಫೋಟೋ ಇರ್ಲಕ್ ಹೋಗ್ಬೇಡ. ಒಂದ್ ಜನ ಒಳಗೆ ನಿಮ್ಮಲ್ಲಿ ಯಾವ ಬರ್ತಾನೋ ಅವ್ನ ಜನ್ಮ ಸಾರ್ಥಕ ಮಾಡ. ಹತ್ತು ಮಂದಿ ಸಾರ್ಥಕ ಮಾಡ್ಲಕ್ಕ ಒಬ್ಬನ ಜನ್ಮ ಸಾರ್ಥಕ ಮಾಡ ಅಂತ ಮಹತ್ವ ಐತಿ. ಲಿಂಬಕ್ಕೆ ಹೋದ್ರೆ ನೀ ಸಾಧುನ, ಲಿಂಬ ಒಂದ್ ಟಮಟೆ ಕೊಯ್ದು ನಾ ಸಾಧು, ನೀ ಭಾನ ಮಾಡಿ ಕಮಾಡೋ ಸಾಧುನ. ಸಾಧು ಮಹತ್ವ ಏನದಪ್ಪ ಜೀವನಕ್ಕೆ? ಬೇಡ್ಕೊಂತ ಬರ್ಬೇಕು ನಮ್ಮ ಜೀವನ ಬೇಡ. ಅವ ಅಜ್ಞಾನ ಅಂತ ಅವ ಏನು ಮಾಡ್ತಾನ, ಬಟ್ ಸಾಧು ಆಗಿಂದಲ್ಲ ನಿನ್ನ ಹಕ್ಕಿನ ಧರ್ಮ ಏನದ? ಸಣ್ಣ ಧರ್ಮಕ್ಕೆ ಅದ, ಸಣ್ಣ ಧರ್ಮಕ್ಕೆ ಎಲ್ಲದ ಇವತ್ತು? ಇವತ್ತು ಹರ್ ಮನೆ ಜಗಳ ಯಾಕದ ಇವತ್ತು? ಇದು ಗ್ಯಾ ಇದಕ್ಕೆ ಇದಕ್ಕೆ ಕಾರಣ ಯಾವ? ನಮ್ಮಂತ ಸಾಧುಗಳು ಇದ್ದೇವಲ್ಲ, ನಮ್ಮ ಸಾಧು ಕಳ ಸಾಧು ಇದ್ದೇವಲ್ಲ, ಮತ್ತೆ ಯಾರು? ಉಳ್ಳ ಚಪಾತಿ ಪೂರಿ ಪಲಂಗ್ ಪಲಂಗ್ ಹೆವಿ ಸೆಟ್ಟಿಂಗ್ ಅಪ್ಪರ್ ಬರ್ರಿ, ಪಾದ ಪೂಜೆ ಮಾಡ್ರಿ, ತಗೋರಿ ಪನ್ನಾಸ್ ಹಜಾರ್ ಸಾಟ್ ಹಜಾರ್ ಲಾಖ ತಗೋರಿ, ಓಡ್ತಿ ಹೊಟ್ಟೆ ಕಟ್ತಿ ಹ್ಞೂ ಓಡ್ರಿ, ಎಮ್ಮಿ ಮಾರ್ಯಾ ಕೊಡ್ರಿ, ಕುರಿ ಮಾರ್ಯಾ ಕೊಡ್ರಿ, ಎಮ್ಮಿ ಮಾರ್ಯಾ ಕೊಡ್ರಿ, ಹೋಗಿ ಎತ್ ಬಿ ಸತ್ತೋಗ್ರಿ, ಕೊಡ್ರಿ ಪೈಲೆ ತರ್ರಿ, ಓಡ್ರಿ, ಎಲ್ಲಿಗೆ ಓಡ್ತೀರಿ ಅಪ್ಪ ನಮ್ಮಂತ ಕಳ್ಳು ಸಾಧುಗಳಿಗೆ? ಮನೆ ಕೊಟ್ಟು ತಂದೆ ಪೂಜೆ ಮಾಡಿ ಕೊಡ್ರಿ, ಮ ಪಾದ ಪೂಜೆ ಮಾಡ್ಲಕ್ ಹೋಗ್ಬೇಡ್ರಿ. ಪಾದ ಪೂಜೆ ಹೊಂಟದೇನು? ಇದು ಧರ್ಮ ಮಾತು. ನೀವು ಕಾಲ್ ಬಿಡ್ರಿ, ಪಾದ ಪೂಜೆ ಮಾಡ್ರಿ, ಅವ್ರು ಕಾಲ್ ಕಟ್ಕೊಂಡು ಮನೆ ತಂದು ಇಟ್ಕೋರು, ಅದು ಬೇಕಾಗಿಲ್ಲ. ಪೂರ ಕಾಲೇ ಕಟ್ಕೊಂಡು ಮನೆ ಇಟ್ಕೋರು ಬೇಡ ಅಂತಿಲ್ಲ. ಬಟ್ ಧರ್ಮದ ಜೀವನದೊಳಗೆ ಸಾಧು ಅರ್ಥಾತ್ ಜೀವನ ಧನ್ಯ ಆಗಲಿ, ಧರ್ಮ ಜಯ ಆಗಲಿ, ಅಧರ್ಮ ನಾಶ ಆಗಲಿ, ಇದು ಸಾಧನ ಕರ್ತವ್ಯ ಅದ, ಇದು ಸಾಧನ ಮಹತ್ವ ಅದ. ಇವಾಗ ಸಾಧು ಇಲ್ಲ ಅಂದ್ರೆ ಸಾಧನ ಅಧರ್ಮ ಇದ್ದ ಮ್ಯಾಗ ಒಳಗಿದ್ದಂಥ ಭಕ್ತರು ರೂಪಾಯಿ ಕರೋಡ್ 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 ರೂಪಾಯಿ ಖರ್ಚಾಯ್ತು. ಒಬ್ರಿಗಾರ ಬೋಧ್ ಬಂತ, ಒಬ್ರಿಗೆ ಅರಿವು ಬಂತ, ಒಬ್ರಿಗೆ ಸೋಂಚ್ ಬಂತ, ಒಬ್ರಿಗೆ ಸಮಾಜ ಬಂತ. ಸಾಧನ ಮಹತ್ವ ಏನು ಗೊತ್ತಾಯ್ತಾ? ಧರ್ಮ ಏನಂತ ಗೊತ್ತಾಯ್ತಾ? ನಾವ್ ಹ್ಯಾಂಗಿರ್ಬೇಕು ಗೊತ್ತಾಯ್ತಾ? ಏನ್ ಗೊತ್ತಾಗ್ಬೇಕು? ಯಾವ ಸಾಧು ಗೊತ್ತೇನ್ ಹೇಳ್ದೆ ಇವತ್ತು ಮಾರ್ಕೆಟ್ದಾಗ ಹೋದಾಗ ಯಾವ ಹೇಳ್ದ ಹೇಳ್ರಿ. ಇವತ್ತು ಜುಮ್ಮ ಜುಮ್ಮ ಬಂತಂದ್ರೆ ಮಸ್ಜಿದ್ದಲ್ಲಿ ಹೇಳ್ತಾವ, ಧರ್ಮ ಚೇಂಜ್ ಕರ್ ಮತ್ ಕರ್ನ, ಜನದ ನಮಾಜ್ ಕರ್ನ, ಅಗರ್ ತು ಜನದ ನಮಾಜ್ नहीं पढ़ते तेरे जन्नत नहीं मिलता ಅಂತ ಹೇಳ್ತಾವ. ನಿಮ್ಮ ಧರ್ಮದಾಗ ಹೇಳೋದೇ ಯಾರು? ತರಿ ರೊಕ್ಕ ತರಿ, ಬರೀ ರೊಕ್ಕ ತರಿ, ತರಿ ರೊಕ್ಕ ತರಿ ಬೋರತ್ತೆ. ಇದಕ್ಕೆ ಬಿಟ್ಟು ಪೈ ಮಾತೇ ಇಲ್ಲ. ಪುಣ್ಯಾತ್ಮಗಳೇ, ಭಾಳ ಚೇಂಜ್ ಆಗದ, ಭಾಳ ಹೆಚ್ಚಿಕದ. ಸಾಧನ ಮಾತು ಭಾಳ ದೂರ ಅದ. ಸಾಧು ಒಂದು ಒಂದು ಕರ್ಪೂರ ಇದ್ದಪ್ಲೆ, ಸಂತ ಒಂದು ಕರ್ಪೂರ ಇದ್ದಪ್ಲೆ, ಯೋಗಿ ಒಂದು ಕರ್ಪೂರ ಇದ್ದಪ್ಲೆ, ತಪಸ್ವಿ ಒಂದು ಕರ್ಪೂರ ಇದ್ದಪ್ಲೆ. ತಾಸು ಇರ್ತಾನ ಬಳಿಕ ನಮ್ಮ ಮಂದಿ ಸುಖ ಇರ್ತಾನ. ಆ ಮನ್ಯಾಗ ಕಂಟಿಕ್ತಲ್ಲ, ಆ ಮನ್ಯಾಗ ಚಿಕ್ಕ ಮಕ್ಕಳು ಬರ್ಬಿಡಲ್ಲ. ಒಂದು ಆರ್ಥಿಕ ಫಲ ಇಟ್ ಲಾಭ ಅದ. ಹಂಗೆ ಸಾಧು ಅಟ್ ಲಾಭ ಅನ. ಸಾಧು ಅವನಿಗದ. ಸಾಧು ಜಗದಾಗ ಯಾವನ್ ಬೇಕಾಗಿಲ್ಲ, ಯಾವನ್ ತಗೊಂಡ್ ಬೇಕಾಗಿಲ್ಲ. ತನ್ನ ಜನ್ಮ ಸಾ ಮಂದಿ ಉದ್ಧಾರ ಮಾಡ್ಲಕ್ಕ ಕುಂತಾನ ಸಾಧು, ಮಂದಿ ತಗೊಂಡ್ ಕೊಡ್ಲಾಕಂತಿಲ್ಲ. ಇದು ಸಾಧು ಲಕ್ಷಣದ. ಸಾಧು ಖುನ ಇಡ್ರಿ, ಸಾಧು ನೋಡ್ರಿ, ಎಲ್ಲರೂ ಕಾಲು ಬೀಳಕ್ ಹೋಗ್ಬೇಡ್ರಿ. ಕಾಲು ಬಿದ್ರು ಉಲ್ಟ ನಿಮ್ ಪುಣ್ಯ ಬಸ್ಲತ್ತದ. ಯಾವನ್ ಕಾಲು ಬೀಳಕ್ ಹೋಗ್ಬೇಡ್ರಿ. ಯಾಕೆ ಕಾಲು ಬೀಳತ್ರಿ ಸುಮ್ ಸುಮ್ಮನೆ? ನೋಡ್ರಿ, ಚೆಕ್ ಮಾಡ್ರಿ, ಎಲ್ಲವನ ಹೆಂಗನ, ಯಾವ ಟೈಪನ, ಭಕ್ತಿ ಮಾಡೋವನ, ಭಕ್ತಿ ಮಾಡೋವನ, ಡ್ರೆಸ್ ಅದ, ಡ್ರೆಸ್ ಬಿಟ್ಟದ. ನಾವು ಕಾವಿ ಹಾಕ್ರು ಸಾಧನೆ ಮುಗೀತು ಮಾತು. ಒಳಗೆ ಎಟಕಿರಲ್ಲ. ಸೀತೆ ಮಾತಾಗ ಯಾರು ಹೋಯ್ತು? ರಾವಣ ಒಯ್ದಿದ. ಯಾರ ರೂಪದಾಗ ಒಯ್ದಿದ? ಸಾಧುವಾಗಿ ಒಯ್ದಿದ. ಇವ ರಾವಣದಿಂದ ಪುನಃ ಯಾರಿಗದ? ಇವ್ ಯಾರು ಹೇಳತ್ತೀವ ಸಾಧುವನಂತ ಅವ ದಾಡಿ ಕುಡಿಯಲ್ಲಿ ಬಿಟ್ಟು ಅಂತ ನಾ ಸಾಧು ತಗೊಂತ ಒಂದು ಆಡ್ ಕೊಯ್ಲಕ್ ಹಚ್ತಾನಂತ. ಆಡ್ ಏ ಶರ್ಮ್ ಇಲ್ರಿ, ಇವ್ರು ಹುಚ್ಚುಚ್ಚು ಹೊಡೆ ಕಾಬಳ ಇವ್ರ ಜೀವನ. ಸಾಧುವಾಗಿ ಕೊಯ್ಲಕ್ ಹಚ್ತಂದ್ರೆ ಯಾವ ಹೇಳ್ಬೇಕು ಮಾತು ಹೇಳ್ರಿ.
ಹೇಳೋರಿಗೆ ಮತ್ತೆ ಮತ್ತೆ ಮನ ಮಜ ಮಜ ಹೇಳ್ತೇನೆ ನಾವು ಜೀವನ. ಸಾಧು ಮ ಆಡ್ಕೊಳಕ್ ಹಚ್ಬಿಟ್ಟಾನ. ತಿನ್ರಿ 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 ಸಾಧು ಆಗಿ ಆಡ್ಕೊಳಕ್ ಉಳಿತಾನೆ ಜನ ಜನ. ಭಾಳ ಹುಲ್ ಮಾತು ಭಾಳ ಭಾವ ಹೇಳವ. ಯೋಗಿ ಮಾಡಿ ಒಂದು ಮೋದಿ ಮಾಡಿದ್ರೆ ಎದಕ್ಕೆ ಮಾಡ್ಬೇಕು ಬಿಚ್ಚ ಎಟ್ಕಂತ ಇಟ್ಬೇಕು, ಎದಕ್ಕಂತ ಮಾಡ್ಬೇಕು, ಎದಕ್ಕಂತ ಬಳಸ್ಬೇಕು. ನಾವು ಕಳುವಾಗಿದ್ರೆ ಕಳು ಯಾವ ಕಳುವಿಗೆ ಎಟ್ಟು ಹಿಡ್ಸಾಕ ಯಾವ ಮನುಷ್ಯ ಲುಟಸ್ಲಾಗ ಭಾಳ ಬೇಕಂದ್ರೆ ಸಾಧು ವೇಷದ ಲುಟಸದ ಯಾಕೆ ಸುಮ್ಮನೆ ಬಿಡ್ರಿ, ಯಾರಿಗೆ ಬೇಕಾಗಿಲ್ಲ ಯಾವ ಮಾಡ್ತಾನೆ ಭೋಗ್ಸಂತಾನೆ. ಲುಟಾಸ್ರಿ ಭಾಳ ಬಳಿಕಂದ್ರೆ ಹ್ಯಾಂಗೆ ಲುಟಸ್ ಲುಟಸ್ರಿ ಸಾಧು ವೇಷ ಲುಟಸ್ಬೇಡ್ರಿ, ನಿಮ್ಮ ಜನ್ಮ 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 ಹುಳು ಬೀಳ್ತಾವ. ಯಾಕಂದ್ರೆ ಕಾವಿ ಒಂದು ಬೆಂಕಿ ದಪ್ಪಲಿದ, ಇದು ಯಾವಾಗೂ ಸುಡ್ತದೆ, ಯಾವಾಗೂ ಸುಡ್ತದ. ನಂಗೆ ಯಾರು ನೋಡ್ಲಕ್ಕೆ ಹತ್ತಿರ ಮಾತಿಲ್ಲ, ಸದಾಬರಿ ಅವ್ನ ಕ್ಯಾಮ್ರಾ ಸದಾಬರಿ ಮ್ಯಾಗ ಅದ ನೋಡ್ಲಕ್ಕೆ ಹತ್ತೇನ. ಧರ್ಮ ನಾವು ಜೀವನದಾಗ ಯಾವ ನಡೀತೇವೋ ಸಾಧು ಮಹತ್ವ. ನಾವು ಜಗದಾಗಿದ್ದಂಥ ವ್ಯಕ್ತಿ ಯಾವ ಸತ್ಯ ನಡೀತಾನೋ, ಯಾವ ಧರ್ಮಕ್ಕೆ ನಡೀತಾನೋ, ಯಾವ ಕರ್ಮಕ್ಕೆ ನಡೀತಾನೋ ಅವಂತ ಅವ ಅವ ಮನೆ ಇರಲಿ ಛೇ ಕಾವಿ ಹಾಕ್ಲಿ ಹಾಕೋಲಿ, ಅವ ಅವನಕ್ಕಿಂತ ದೊಡ್ಡ ಸಾಧು ಜೀವನದಾಗ ಯಾವಿಲ್ಲ. ಧರ್ಮ ನಡೆದಂತ ನಡೆಯಂಥ ವ್ಯಕ್ತಿ ಸಾಧು. ಕಾವಿ ಹಾಕು ಸಾಧು ಅಲ್ಲ ಬೇಕಾಗಿಲ್ಲ. ಇವತ್ತು ಎಲ್ಲೋ ಕುಂತು ಸಾಧು ಅಂಬೋದು ಬೇಕಾಗಿಲ್ಲ. ಇವತ್ತು ನಾಲ್ಕು ಹೆಂಡ್ರು ಮಾಡ್ಕೊಂಡು, ಎರಡು ಹೆಂಡ್ರು ಮಾಡ್ಕೊಂಡು, ನಾಲ್ಕು ಮಕ್ಕಳು ಹಿಡಿದು ಮಡ್ದಾಗ ಕೊಡ್ಕೊಂಡು ಸಾಧು ಅಲ್ಲತ್ತೇವೆ. ಸಾಧು ಯಾವ ಅಲ್ಲ, ಅವ ಸಾಧುವನ, ಅವ ಎಲ್ಲಕ್ಕಿಂತ ಪಾಪಿಯನ. ಯಾವಾಗ ಒಂದು ಹೆಂಡತಿ ಮಾಡ್ಕೊಂಡು ನಾಲ್ಕು ಮಕ್ಕಳದ ಮಕ್ಕಳು ಅನ್ನ ಹಾಕೊಂಡು ನಿನ್ನ ಹೆಂಡತಿ ನಿಭಾಸ ಏಟ್ ಹಾಕಿ ಕರ್ತವ್ಯ ನಿಭಾಸೋದು. ಎರಡು ಮಕ್ಕಳು ಹುಟ್ಟಿನ ಮುಗ್ದೈತಿ, ಇವಾಗ ಬಿಟ್ಕೊಟ್ಟ ಮಡ್ದಾಗ ಕುಂತಾವೆ, ಮುಗಿದ ಮಾತು. ಅವು ಎತ್ತಾಗ ಬಿಡ್ಕೊಂಡು ತಿಂಬಲು ಇವ ಎಲ್ಲಕ್ಕಿಂತ ಪಾಪಿಯನ ಕಾವು ಬೇಕಾಗಿಲ್ಲ. ಯಾವ ಮನ್ಯಾಗಿದ್ದು ನಾವು ಜೀವನದ ದಂಧೆ ಮಾಡಿ ಮಾಡಿ ಯಾವ ಧರ್ಮದಿಂದ ಧರ್ಮದಿಂದ ಕರ್ಮದಿಂದ ಯಾವ ಕೆಲಸ ಮಾಡತಾನೋ ಹತ್ತು ರೂಪಾಯಿ ದಾನ ಕೊಡೋದು ಅವನಕ್ಕಿಂತ ಸಾಧು ಲೋಕದಾಗ ಯಾವಿಲ್ಲ. ಇವತ್ತು ಸಾಧು ಮನೆ ಮನೆ ಸಾಧು ಹೊರತ ಹೊರಗೆ ಸಾಧು. ನಾವು ಗುಂಪ ಗುಡಿದಾಗ ಕುಂತಿನ ಸಾಧು ಎಲ್ಲ ಹೋಗ್ಬೇಡ್ರಿ, ನಾವು ಮನೆಗಳು ಸಾಧಿದ್ದೇವೆ. ಯಾವ ಮನೋಭಾವದಿಂದ ಈ ಭಕ್ತಿ ಮಾಡಿ ದಾನ ಧರ್ಮ ಮಾಡಿ ಯಾವ ವ್ಯಕ್ತಿ ನಡೀತಾನೋ ಅವಂಥ ಸಾಧು ಲೋಕದಾಗ ಯಾವಿಲ್ಲ. ಸಾಧು ನೀವೇ, ಸಾಧು ಲೋಕದಾಗ ಯಾರಿಲ್ಲ. ಸತ್ಯ ನಡೆಯಂಥ ವ್ಯಕ್ತಿ ಸಾಧು. ಯಾಕಂತ ಕೇಳಿದ್ರೆ ಸಾಧು ಅರ್ಥ ಅದು ಭಾಳ ದೊಡ್ಡ ಅರ್ಥ ಅದ. ಇದು ಒಂದು ಶಬ್ದ ನಾನು ಜೀವನದ ಹುಡುಗನು ಈಗ ಅರ್ಥ ಹೇಳೋದಾಗಲ್ಲ, ಅಷ್ಟು ಗಂಭೀರತ ಅದ ಇದು. ಬಟ್ ಮತ್ತೆ ಯಾವ ಟೈಮ್ನಾಗ ಹೇಳ ಬರ್ತದೆ, ಹೊತ್ತಾಗ್ಯದ. ತಾವೆಲ್ಲ ಸದಾ ಮುಕ್ತಿವಂತರೇ ಆಗ್ರಿ, ಶಕ್ತಿವಂತರೇ ಆಗ್ರಿ. ಆ ಸಮರ್ಥ ಗುರುನಾಥ Yallalinga Siddhalinga Siddharama ನಮ್ಮ ಎಲ್ಲರ ಮನೆಗೆ ಸದಾ ಬರ್ತ ನಂದಾದೀಪ ಗುರಿಲಿ. ಸರ್ವೇ ಜನ ಸುಖಿನೋ ಭವಂತು. ಎರಡು ಮಾತೆ ಮಾತು ಗುರುವನ್ನು ಕೊಡ್ತೀನಿ.